ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ಆರ್ಟಿಒ ಮಾಡದ ಕೆಲಸವನ್ನು ಚಿಕ್ಕಬಳ್ಳಾಪುರದ ಸಂಚಾರಿ ಪೊಲೀಸರು ಮಾಡಿದ್ರು. ಶಾಲಾ ಬಸ್ಗಳ ದಾಖಲೆ ಪರಿಶೀಲಿಸಿದ ಸಂಚಾರಿ ಪೊಲೀಸರು ಪ್ರತಿಷ್ಠಿತ ಶಾಲೆಗಳ ಬಸ್ಗಳಿಗೆ ದಾಖಲೆಗಳಿಲ್ಲದ ಆರೋಪದ ಹಿನ್ನೆಲೆ ಪರಿಶೀಲನೆ. ರಸ್ತೆ ಸುರಕ್ಷತಾ ನಿಯಮ ತಪ್ಪದೇ ಪಾಲಿಸಬೇಕು, ಎಲ್ಲಕ್ಕಿಂತ ಜೀವ ಮುಖ್ಯ ಎಂದ ನ್ಯಾಯಾಧೀಶ ಶಕುಂತಲಾ. ಚಿಂತಾಮಣಿಯಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ, ಅಪಘಾತ ರಹಿತ ಸಮಾಜ ಮಾಡುವ ಸಂಕಲ್ಪ ಮಾಡಲು ನ್ಯಾಯಾಧೀಶರ ಕರೆ. ಮೂಲ ಸೌಕರ್ಯಗಳಿಲ್ಲದೆ ನರಳುತ್ತಿರುವ ಗ್ರಾಮ ಪಂಚಾಯಿತಿ ಕಟ್ಟಡ, ಮೂರು ದಶಕಗಳಿಂದ ಕಟ್ಟಡ ಇಲ್ಲದೆ ಸೊರಗುತ್ತಿರುವ ಗ್ರಾಮ ಪಂಚಾಯಿತಿ. ಕೋಲಾರ ಜಿಲ್ಲೆಯಲ್ಲೊಂದು ಮೂಲ ಸೌಕರ್ಯಗಳಿಲ್ಲದ ಗ್ರಾಮ ಪಂಚಾಯಿತಿಗಳು ಕೇಳೋರು ಯಾರು?
ವಾರ್ತೆಗಳ ವಿವರ. ಶಾಲಾ ವಾಹನಗಳಿಗೆ ಎಫ್ಸಿ ಸೇರಿದಂತೆ ಇತರೆ ದಾಖಲೆಗಳಿಲ್ಲದೆ ಓಡಿಸುತ್ತಿರುವ ಬಗ್ಗೆ ತೀವ್ರ ಆರೋಪಗಳಿದ್ದು, ಈಗಾಗಲೇ ಈ ಹಿಂದಿನ ಆರ್ಟಿಒ ಅಧಿಕಾರಿಗಳು ನಡೆಸಿದ ಪರಿಶೀಲನೆಯಲ್ಲಿ ಐನೂರಕ್ಕೂ ಹೆಚ್ಚು ಶಾಲಾ ಬಸ್ಗಳಿಗೆ ಎಫ್ಸಿ ಇಲ್ಲದಿರುವುದು ಬಹಿರಂಗವಾಗಿತ್ತು. ಈ ಹಿನ್ನೆಲೆಯಲ್ಲಿ chickaballapur ಸಂಚಾರಿ ಪೊಲೀಸರು ಶಾಲಾ ಬಸ್ಗಳ ದಾಖಲೆಗಳನ್ನು ಇಂದು ಪರಿಶೀಲನೆ ನಡೆಸಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರುವ ಖಾಸಗಿ ಶಾಲೆಗಳ ಬಸ್ಗಳಿಗೆ ಅಗತ್ಯ ದಾಖಲೆಗಳೇ ಇಲ್ಲದೆ ಓಡಿಸುತ್ತಿರುವುದು ಆರ್ಟಿಒ ಅಧಿಕಾರಿಗಳ ಪರಿಶೀಲನೆಯಲ್ಲಿ ಬಹಿರಂಗವಾಗಿದೆ. ಸುಮಾರು ಐನೂರಕ್ಕೂ ಹೆಚ್ಚು ಶಾಲಾ ಬಸ್ಗಳಿಗೆ ಎಫ್ಸಿ ಇಲ್ಲದೆ ಇರೋದು ಆರ್ಟಿಒ ಅವರೇ ಈ ಹಿಂದೆ ಹೇಳಿದ್ರು. ಇದೇ ರೀತಿಯ ಎಫ್ಸಿ ಇಲ್ಲದ ಬಸ್ ಚಿಕ್ಕಬಳ್ಳಾಪುರ ತಾಲೂಕಿನ ಪೈಲಗುರ್ಕಿ ಬಳಿ ನಡೆಸಿದ ಅಪಘಾತದಲ್ಲಿ ರೈತನೊಬ್ಬ ಮೃತಪಟ್ಟಿದ್ರು. ಸಾಲದೆಂಬಂತೆ ಚಿಂತಾಮಣಿ ತಾಲೂಕಿನ ಪ್ರತಿಷ್ಠಿತ ಶಾಲೆಯೊಂದರ ಬಸ್ ಮಾಡಿದ ಅಪಘಾತದಲ್ಲಿ ನಾಲ್ವರು ಮೃತಪಟ್ಟಿದ್ರು. ಈ ಎರಡು ಬಸ್ಗಳಿಗೂ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಅನ್ನೋದು ವಿಶೇಷ. ಇವೆರಡು ಮಾತ್ರವಲ್ಲದೆ ಇನ್ನು ಐನೂರಕ್ಕೂ ಹೆಚ್ಚು ಬಸ್ಗಳಿಗೆ ಎಫ್ಸಿ ಇಲ್ಲದೆ ಓಡಾಟ ನಡೆಸುತ್ತಿರುವ ಬಗ್ಗೆ ಖುದ್ದು ಈ ಹಿಂದಿನ ಆರ್ಟಿಒ ಅವರೇ ಹೇಳಿದ್ರು. ಈ ಸಂಬಂಧ ಎಷ್ಟೇ ಆರೋಪಗಳು ಬಂದರೂ ಆರ್ಟಿಒ ಅಧಿಕಾರಿಗಳು ಮಾತ್ರ ಆ ಬಸ್ಗಳತ್ತ ಗಮನವೇ ಹರಿಸ್ತಿಲ್ಲ. ಆದರೆ ಇದೀಗ ಚಿಕ್ಕಬಳ್ಳಾಪುರ ಸಂಚಾರಿ ಪಿಎಸ್ಐ ಮಂಜುಳಾ ನೇತೃತ್ವದ ತಂಡ ಇಂದು ಬಿಜಿಎಸ್ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಎಲ್ಲ ಬಸ್ಗಳ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ರು.
ಗೊತ್ತಲ್ಲ ನನ್ನ ಹೆಸರು ಏನು? Traffic station. ಇವಾಗ ನಾನು ನಿಮ್ಮ ಕಾಲೇಜ್ಗೆ ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ಜನವರಿಯಿಂದ ಅಪ್ ಟು ಜನವರಿವರೆಗೂ ಈ ಮಂತ್ ಫುಲ್ಲು ನಮಗೆ ರೋಡ್ ಸೇಫ್ಟಿ ವೀಕ್ ಇರುತ್ತೆ. ಹಂಗಾಗಿ ಈಗ ಸ್ಕೂಲ್ ಬಸ್ಸಸ್ಸು ರೋಡಲ್ಲಿ ಎಲ್ಲ ಅಂದ್ರೆ ಅಲ್ಲಿ ನಿಲ್ಲಿಸ್ತಾ ಇರ್ತೀರ. ಈಗ ಮುಖ್ಯವಾಗಿ ಏನಪ್ಪ ಅಂದರೆ ಡ್ರೈವರ್ಗಳ ಹತ್ರ ಡಿ ಎಲ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ದೀವಿ, ಬಸ್ಗೆ ಇನ್ಸೂರೆನ್ಸ್ ಇದೆಯಾ ಇಲ್ಲ ಅಂತ, ಮತ್ತು ಪೊಲ್ಯೂಷನ್ ಮತ್ತು ಆರ್ ಸಿ ಬಿಡಿ, ಇದು ಪ್ರಿನ್ಸಿಪಾಲ್ಗಿರೋ ಈ ಮೂರೂ ನಾನು ಚೆಕ್ ಮಾಡಿದ್ದೀನಿ, ಎಲ್ಲನೂ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ. ಕೆಲವೊಂದ್ರಲ್ಲಿ ಮಾತ್ರ ಈ ಜನವರಿ ಟ್ವೆಂಟಿ ಸಿಕ್ಸ್ಗೆ ಇನ್ಸೂರೆನ್ಸು ಎಕ್ಸ್ಪೈರ್ಡ್ ಆಗುತ್ತೆ, ಅದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಡಳಿತ ಮಂಡಳಿಯವರು ಗಮನಕ್ಕೆ ತಂದಿರುತ್ತೇನೆ, ಅವ್ರು ಮಾಡಿಸ್ತೀನಿ ಅಂತ ಹೇಳೋರೆ. ಉಳಿದಂತೆ ಎಲ್ಲ ಬಸ್ಸುಗಳದ್ದು ಎಲ್ಲ ದಾಖಲಾತಿಗಳು ಕರೆಕ್ಟಾಗಿದೆ. ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ರೋಡಲ್ಲಿ ಎಲ್ಲಂದರೆ ಅಲ್ಲಿ ನಿಲ್ಲಿಸ್ಬೇಡಿ ದಯವಿಟ್ಟು. ಮಕ್ಕಳು ನಿಲ್ಸೋವಾಗ ನೋಡಿಕೊಂಡು ಸೈಡಲ್ಲಿ ನಿಲ್ಲಿಸಿ, ಯಾಕಂದರೆ ತುಂಬ ನೀವು ಟ್ರಾಫಿಕ್ ಇದ್ದರೆ ಅಲ್ಲೇ ನಿಲ್ಲಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ನಿಮಗೆ, ಹೌದಾ ಇಲ್ಲ? ಮುಂದೆ ಹೋಗಿ ನಿಲ್ಲಿಸಿ, ಸರ ಸರಿಯಾದ ಜಾಗ ನೋಡಿಕೊಂಡು ಮಕ್ಕಳು ನಿಲ್ಲಿಸಿ. ಮತ್ತು ಸೀಟ್ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟೇ ಹಾಕಿ ಸರ್. ಮತ್ತು ಯಾರು ಕುಡಿದು ವಾಹನ ಚಾಲನೆ ಮಾಡಬಾರ್ದು. ಅಕಸ್ಮಾತ್ ಈಗ ನಾನು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ದೀನಿ, ಏನಾದರೂ ರೋಡಲ್ಲಿ ನನಗೆ ಡೌಟ್ ಬಂತು ಅಂದರೆ ನಾನು ಡಿ ಡಿ ಚೆಕ್ ಮಾಡ್ತೀನಿ. ಕುಡಿದಿದ್ರೆ ಮಾತ್ರ ನಾನು ನಿಮ್ಮ ಇವ್ರಿಗೆ ಆಡಳಿತ ಮಂಡಳಿಯವ್ರಿಗೆ ಕಳಿಸ್ಕೊಡ್ತೀನಿ, ಆವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾರೂ ಆಗಲಿ ದಯವಿಟ್ಟು ಕುಡಿದು ಗಾಡಿ ಓಡಿಸ್ಬೇಡಿ, ಯಾಕಂದರೆ ಮಕ್ಕಳಿರೋ ಬಸ್ಸು, ಹೌದಾ ಇಲ್ಲ? ಅಷ್ಟನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಬಸ್ಗೆ ಸಂಬಂಧಿಸಿದ ಅಗತ್ಯ ದಾಖಲೆಗಳು, ಚಾಲನಾ ಪರವಾನಗಿ ಸೇರಿದಂತೆ ಇತರ ದಾಖಲೆಗಳ ಪರಿಶೀಲನೆ ನಡೆಸಿ ಜನವರಿ ಅಂತ್ಯದೊಳಗೆ ಎಲ್ಲ ಬಸ್ಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು ಮತ್ತು ಅವಧಿ ಮುಗಿದಿರುವ ದಾಖಲೆಗಳನ್ನು ರಿನಿವಲ್ ಮಾಡಿಸುವಂತೆ ಸಂಬಂಧಿಸಿದವರಿಗೆ ಸೂಚಿಸಲಾಯಿತು. ಆರ್ಟಿಒ ಅಧಿಕಾರಿಗಳು ಮಾಡಬೇಕಾದ ಕೆಲಸಗಳನ್ನು ಸಂಚಾರಿ ಪೊಲೀಸರು ಮಾಡ್ತಿರೋದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಯಿತು.
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಅಂತ, chickaballapur ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರು. ನಾನು ಸುಮಾರು ಎರಡೂವರೆ ವರ್ಷದಿಂದ chickaballapur ದಲ್ಲಿ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರಾಗಿ ಮಾಡ್ತಾಯಿದ್ದೀನಿ. ನೋಡಿದ್ದಾರೆ ಎಲ್ಲರೂ, ನಾನು ಎಲ್ಲರಿಗೂ ಚಿರಪರಿಚಿತಾನೆ ಅಂತ ಅನ್ಕೊತೀನಿ ಅಲ್ವಾ? ಇವತ್ತು ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕ್ಯಾಂಪಸ್ಗೆ ಬಿ ಜಿ ಎಸ್ ಕ್ಯಾಂಪಸ್ಗೆ ಬರೋಕ್ಕೆ ಸ್ಕೂಲ್ ವ್ಯಾನ್ಗಳು ಡ್ರೈವರ್ಗಳದ್ದು ಡಿ ಎಲ್ ಇದೆಯಾ ಇಲ್ವಾ, ಮತ್ತು ಆ ಗಾಡಿಗೆ ಇನ್ಸೂರೆನ್ಸ್ ಇದೆಯಾ ಇಲ್ವಾ, ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಬಂದಿದ್ದೆ. ಚೆಕ್ ಮಾಡಿದೆ, ಎಲ್ಲ ವೆಹಿಕಲ್ಸ್ಗೂ ಇದೆ. ಕೆಲವೊಂದು ವೆಹಿಕಲ್ಸ್ ಮಾತ್ರ ಈ ತಿಂಗಳು ಟ್ವೆಂಟಿ ಸಿಕ್ಸ್ ಜನವರಿಗೆ ಎಂಡ್ ಆಗುತ್ತೆ, ಮತ್ತು ಅದನ್ನು ಮಾಡಿಸ್ಕೊಳ್ಳಿ ಅಂತ ಆಡಳಿತ ಮಂಡಳಿಯವ್ರಿಗೆ ತಿಳಿಸಿರುತ್ತೇನೆ, ಅವರು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತು ಚಾಲಕರಿಗೆಲ್ಲನೂ ಕುಡಿದು ವಾಹನ ಚಾಲನೆ ಮಾಡಬೇಡಿ, ಮತ್ತು ಎಲ್ಲಂದರೆ ಅಲ್ಲಿ ನಿಲ್ಲಿಸಿ ಮಕ್ಕಳನ್ನ ಇಳಿಸ್ಬೇಡಿ, ಟ್ರಾಫಿಕ್ಕೆಲ್ಲ ತೊಂದರೆ ಮಾಡಬೇಡಿ, ಸಂಚಾರ ನಿಯಮಗಳನ್ನು ಪಾಲಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳುವಳಿಕೆ ನೀಡೋ ಉದ್ದೇಶದಿಂದ ನಾನು ಕ್ಯಾಂಪಸ್ಗೆ ಬಂದಿದ್ದೀನಿ. ಈಗ ಈ ಕ್ಯಾಂಪಸಲ್ಲಿ ಆಡಳಿತ ಮಂಡಳಿಯವರು ತುಂಬ ಚೆನ್ನಾಗಿ ನನಗೆ ಕೋಪ್ರೇಟ್ ಮಾಡಿದ್ರು, ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತು ಅವ್ರಿಗೂ ಒಂದು ಸಬ್ಮಿಷನ್ ಏನಪ್ಪ ಅಂದರೆ, ನನ್ನ ಕಡೆಯಿಂದ ಡ್ರೈವರ್ಸ್ಗೆ ಇನ್ನೊಂದು ಸಲ ಯಾರು ಕುಡಿದು ಗಾಡಿ ಓಡಿಸ್ಬಾರ್ದು ಅನ್ನೋದನ್ನು ಅವ್ರಿಗೆ ಇನ್ನೊಂದು ಸಲ ಮನವರಿಕೆ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಲ್ಲರೂ ಕಂಪಲ್ಸರಿ chickaballapur ದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿರೋದ್ರಿಂದ ಬಸ್ ಇಳಿದ ಮೇಲೆ ಗಾಡಿ ಓಡಿಸೋವಂಥವ್ರು ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು. ಮತ್ತು ಸ್ಟೂಡೆಂಟ್ಸ್ಗೆ ತ್ರಿಬಲ್ ರೈಡು ಯಾರು ಬರದೇ ಇರಲಿ, ಮತ್ತು ಅಂಡರ್ ಏಜು ಯಾರು ಗಾಡಿ ತರದೇ ಇರೋ ಥರ ಒಂದು ಕ್ಯಾಂಪಸ್ಸಲ್ಲಿ ಅವ್ರಿಗೆಲ್ಲ ಒಂದು ಸೂಚನೆ, ತಿಳುವಳಿಕೆ ನೀಡಲಿ ಅಂತೇಳ್ಬಿಟ್ಟು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸುರಕ್ಷತೆ ಬಗ್ಗೆ ಪ್ರತಿ ವರ್ಷ ಭಾರತ ಸರ್ಕಾರ ಜನವರಿ ಮತ್ತು ಡಿಸೆಂಬರ್ ತಿಂಗಳು ಪ್ರತಿ ವರ್ಷವೂ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಿದ್ದಾರೆ.
ಹ್ಞೂ ಬನ್ನಿ ಸರ್, ನಮಸ್ತೆ, ಬನ್ನಿ ಸರ್.
ಸೊ ಈ ವರ್ಷವೂ ಸಹ ಡಿಸೆಂಬರ್ ತಿಂಗಳು ಮತ್ತು ಈ ತಿಂಗಳಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಿದ್ದಾರೆ. ಯಾಕಂದರೆ ನೀವು ನೋಡ್ಬೋದು, ನಮ್ಮ ಇಂಡಿಯಾದಲ್ಲಿ ಪ್ರತಿ ಮೂರು ನಿಮಿಷಕ್ಕೊಬ್ಬರು ಡೆತ್ ಆಗ್ತಿದ್ದಾರೆ ರೋಡ್ ಆಕ್ಸಿಡೆಂಟ್ಸಿಂದ. ಸೊ ಇಂಡಿಯಾದಲ್ಲಿ ಮೇಜರ್ ಡೆತ್ ಆಗ್ತಿರೋದು ರೋಡ್ ಸೆ ರೋಡ್ ಆಕ್ಸಿಡೆಂಟ್ಸೇ ಮೇಯ್ನ್ ರೀಸನ್ನು. ಅದೇ ರೀತಿ ಇವತ್ತು ಮಂಜುಳಾ ಮೇಡಮ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬಂದು ಇವತ್ತು ನಮ್ಮ ಬಸ್ಸುಗಳದ್ದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ದಾರೆ. ನಮ್ಮದು ಡ್ರೈವರ್ಸು ಅವ್ರದ್ದು ಡಿ ಎಲ್ಸ್ ಎಲ್ಲ ಚೆಕ್ ಮಾಡಿರೋದ್ರಿಂದ ಎಲ್ಲ ಕರೆಕ್ಟಾಗಿದೆ. ಈ ಮಂತ್ ಟ್ವೆಂಟಿ ಸಿಕ್ಸ್ತು ಸ್ವಲ್ಪ ವೆಹಿಕಲ್ಸ್ದು ರಿನ್ಯೂವಲ್ ಮಾಡಿಸ್ಬೇಕು. ಅದು ಖಂಡಿತ ಪ್ರತಿ ತಿಂಗಳು ನಾವು ರಿನ್ಯೂವಲ್ ಮಾಡ್ತಾನೆ ಇರ್ತೀವಿ, ಅಪ್ಡೇಟ್ ಮಾಡ್ಕೋತಾ ಇರ್ತೀವಿ. ಸೊ ಅದೇ ಥರ ನಮ್ಮ ಡ್ರೈವರ್ಸ್ಗೂ ಅಷ್ಟೇ, ಪ್ರತಿ ವಾರನೂ ಅಷ್ಟೇ, ಪ್ರತಿ ವಾರ ಸಭೆಯಲ್ಲೂ ಅವ್ರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇರ್ತೀವಿ. ಸೊ ಈ ವೀಕಲ್ಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಡ್ರೈವರ್ಗೂ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಕ್ವಿಜ್ ಮಾಡ್ತಿದ್ವಿ. ಸೊ ಕ್ವಿಜ್ ಮಾಡಿ ಅವ್ರಿಗೆ ಅದರಲ್ಲಿ ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತಾರೋ, ರಸ್ತೆ ಸುರಕ್ಷತೆ ಬಗ್ಗೆ ಯಾರಿಗೆ ಮಾಹಿತಿ ಚೆನ್ನಾಗಿದೆಯೋ ಅವ್ರಿಗೆ ಪ್ರೈಸು ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದನ್ನು ನಾವು ಈ ವಾರದಲ್ಲಿ ಹಮ್ಮಿಕೊಂಡಿದ್ದೀವಿ.
ವಾಹನಗಳನ್ನು ಜಾಗರೂಕತೆಯಿಂದ ಚಾಲನೆ ಮಾಡಬೇಕು. ರಸ್ತೆ ಸುರಕ್ಷತಾ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ. ಅಪಘಾತ ರಹಿತ ಮಾಡುವ ಸಂಕಲ್ಪವನ್ನು ಮಾಡಬೇಕಾಗಿದೆ ಎಂದು ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಆರ್ ಶಕುಂತಲಾ ಹೇಳಿದರು.
ಚಿಂತಾಮಣಿ ತಾಲೂಕು ಕಾನೂನು ಸೇವಾ ಸಮಿತಿ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ, ಶಿಕ್ಷಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ನಗರದ ವಿಕ್ರಮ್ ಕಾಲೇಜಿನಲ್ಲಿ ಸೋಮವಾರ ಆಯೋಜಿಸಿದ್ದ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಆರ್ ಶಕುಂತಲಾ, ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡದೆ ಚಾಲನೆ ಮಾಡೋದು, ಹೆಲ್ಮೆಟ್ ಧರಿಸದೇ ಇರೋದು, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡೋದು ಬಗ್ಗೆ ಜಾಗೃತಿ ಮೂಡಿಸೋದು ಮಾಸಾಚರಣೆಯ ಉದ್ದೇಶವಾಗಿದೆ. ಮನೆಗಳಲ್ಲಿ ನಿಮ್ಮನ್ನೇ ನಂಬಿಕೊಂಡಿರುವ ಕುಟುಂಬವಿರುತ್ತದೆ, ಸುರಕ್ಷತೆಗೆ ಮೊದಲ ಆದ್ಯತೆ ನೀಡಬೇಕು ಅಂತ ಸಲಹೆ ಕೊಟ್ಟರು. ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಶಿವರಾಜ್ ಮಾತನಾಡಿ, ಎಂಥದ್ದೇ ಕಾಯಿಲೆ ಬಂದರೂ ಔಷಧಿಗಳ ಆಧಾರದ ಮೇಲೆ ವರ್ಷಾನುಗಟ್ಟಲೆ ಸಮಯ ದೊರೀತದೆ, ಆದರೆ ಅಪಘಾತವಾದರೆ ನಿಮಿಷಗಳು ಸಿಗೋದಿಲ್ಲ. ಯುವಜನರು, ವಿದ್ಯಾರ್ಥಿಗಳು ಜಾಗರೂಕರಾಗಬೇಕು. ಪೋಷಕರಿಗೆ ಹಾಗೂ ಸುತ್ತಮುತ್ತಲಿನವರಿಗೆ ಜಾಗೃತಿ ಮೂಡಿಸಬೇಕು. ಅಪ್ರಾಪ್ತ ವಯಸ್ಸಿನವರು ವಾಹನಗಳ ಚಾಲನೆ ಮಾಡಬಾರದು ಅಂದರು. ಪ್ರಾದೇಶಿಕ ಸಹಾಯಕ ಸಾರಿಗೆ ಅಧಿಕಾರಿ ಬೈರಾರೆಡ್ಡಿ ಮಾತನಾಡಿ, ಜಿಲ್ಲೆಯಲ್ಲಿ ಸರಾಸರಿ ವಾರ್ಷಿಕ ಹನ್ನೆರಡು ಸಾವಿರ ಅಪಘಾತಗಳಾಗ್ತಿವೆ. ಜಿಲ್ಲೆಯಲ್ಲಿ ವಾರ್ಷಿಕ ಸರಾಸರಿ ಹನ್ನೆರಡು ಸಾವಿರ ಅಪಘಾತಗಳಾಗ್ತಿವೆ. ಮುನ್ನೂರ ಐವತ್ತರಿಂದ ಏಳ್ನೂರು ಜನ ಬಲಿಯಾಗ್ತಿದ್ದಾರೆ. ಹದಿನೆಂಟು ವರ್ಷ ಕೆಳಗಿನವರು ವಾಹನ ಚಾಲನೆ ಮಾಡಬಾರದು. ದಂಡ ಹಾಕೋದೇ ಸರ್ಕಾರದ ಉದ್ದೇಶವಲ್ಲ, ಜೀವಗಳನ್ನು ಕಾಪಾಡೋದು ಮುಖ್ಯ ಉದ್ದೇಶವಾಗಿದೆ ಎಂದರು.
ಮಾಸಾಚರಣೆಯು ಜನವರಿ ಒಂದರಿಂದ ಮೂವತ್ತೊಂದರವರೆಗೆ ದೇಶದಾದ್ಯಂತ ನಡೀತದೆ, ಪ್ರತಿ ವರ್ಷ ಆಚರಿಸಲಾಗ್ತಿದೆ ಎಂದರು. ಬ್ರೇಕ್ ಇನ್ಸ್ಪೆಕ್ಟರ್ ದಾಸೇಗೌಡ ಮಾತನಾಡಿ, ಅಪಘಾತಗಳನ್ನು ಕಡಿಮೆ ಮಾಡುವ ಉದ್ದೇಶದಿಂದ ರಸ್ತೆ ಸುರಕ್ಷತಾ ಮಾಸಾಚರಣೆ ರಾಷ್ಟ್ರೀಯ ಕಾರ್ಯಕ್ರಮವಾಗಿ ಆಚರಿಸಲಾಗ್ತಿದೆ. ಅಪಘಾತಗಳಿಂದಲೇ ಹೆಚ್ಚಿನ ಸಾವುಗಳು ಸಂಭವಿಸುತ್ತಿವೆ ಅಂತ ಸಮೀಕ್ಷೆಗಳು ಹೇಳ್ತವೆ. ರಸ್ತೆ ನಿಯಮಗಳನ್ನು ಪಾಲನೆ ಮಾಡದೇ ಇರೋದು, ಬೇಜವಾಬ್ದಾರಿಯಿಂದ ವಾಹನಗಳ ಚಾಲನೆ ಮಾಡೋದು ಬಹುತೇಕ ಅಪಘಾತಗಳಿಗೆ ಕಾರಣವಾಗ್ತದೆ.
ಮೊಬೈಲ್ನ ಯೂಸ್ ಮಾಡಬೇಡಿ. ಮೊಬೈಲ್ ಯೂಸ್ ಮಾಡೋದ್ರಿಂದ ತುಂಬ ಅಪಘಾತಗಳು ಜಾಸ್ತಿ ಆಗುತ್ತೆ. ಮೊಬೈಲಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ರೆ ನಾವು ಈ ಟರ್ನ್ ಆಡ್ಕೋಬೇಕಾದ್ರೆ ಎಕ್ಸಾಂಪಲ್ ನಾವೇ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ನಾವು ಮೊಬೈಲಲ್ಲಿ ಕಾನ್ಸಂಟ್ರೇಷನ್ ಮಾಡಿ ನಾವು ಲೆಫ್ಟ್ ಟರ್ನ್ ತೊಗೊಬೇಕಾದ್ರೆ ಸ್ವಲ್ಪ ಮುಂದೆ ದೂರ ಹೋಗ್ಬಿಟ್ಟಿರ್ತೀವಿ. ಆಮೇಲೆ ಬಂದ್ಬಿಟ್ಟು ಅಯ್ಯೋ ಮರ್ತೋಗ್ಬಿಟ್ಟೆ, ಯಾವುದೋ ಕಾನ್ಸಂಟ್ರೇಷನ್ ಮಾತಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬರ್ತೀವಿ. ಒಂದೊಂದು ಟೈಮಲ್ಲಿ ಅಪಘಾತಗಳು ಆಗೋಗ್ಬಿಡ್ತವೆ. ಯಾವುದೇ ರೀತಿ ಮೊಬೈಲ್ನ ಯೂಸ್ ಮಾಡಬಾರ್ದು ವಾಹನ ಚಾಲನೆ ಮಾಡ್ಬೇಕಾದ್ರೆ. ಆ ನಂತರ ನೀವು ಯಾವಾಗಲೂ ಅಪಘಾತಕ್ಕೆ ಕಾರಣ ಮೇಯ್ನ್ ಇಲ್ಲಿ ಸ್ವಲ್ಪ ಎಲ್ಲರೂ ಬ್ರೇಕ್ ಹಿಡಿಲಿಲ್ಲ ಅಥವಾ ವೆಹಿಕಲ್ ಸರಿ ಇರಲಿಲ್ಲ, ರೋಡ್ ಸರಿ ಇರಲಿಲ್ಲ, ಹಂಪಾಗಿರುತ್ತೆ. ನನಗೆ ತಿಳಿದ ಮಟ್ಟಿಗೆ ವೈಯಕ್ತಿಕವಾಗಿ ಅನುಭವ ಹೇಳ್ಬೇಕಂದ್ರೆ, ನಮ್ಮ ವೆಹಿಕಲ್ನ ಚಲಾವಣೆ ಮಾಡ್ಬೇಕಾದ್ರೆ ನಮ್ಮ ಮನಸ್ಥಿತಿ ಸರಿ ಇರಬೇಕು. ಏನು ಸರಿ ಇರ್ಬೇಕು ಹೇಳಿ? ಮನಸ್ಥಿತಿ, ನಾವು ಯೋಚನೆ, ನಾವು ಚಾಲನೆ ಮಾಡ್ತಾ ಇರ್ಬೇಕಾದ್ರೆ ಚಾಲನಾ ಬಗ್ಗೆ ನಮ್ಮ ಮನಸ್ಸು ಇರಬೇಕು. ನಾವು ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ಯೋಚನೆ ಮಾಡ್ತಾ ಇದ್ರೆ ನಾವು ಬೇರೆ ಕಡೆ ಹೋಗಿ ಏನಾದ್ರು ಆಕ್ಸಿಡೆಂಟ್ ಮಾಡ್ಕೊಳ್ತೀವಿ. ಇದರಿಂದ ಅಪಘಾತಗಳು ಜಾಸ್ತಿ ಆಗ್ತವೆ.
Imran Khan, R K, Chintamani, Royals Kannada.
ಗ್ರಾಮಗಳಿಗೆ ಮೂಲ ಸೌಕರ್ಯ ಒದಗಿಸುವಲ್ಲಿ ಮಹತ್ವದ ಪಾತ್ರ ಗ್ರಾಮ ಪಂಚಾಯಿತಿಗಳು ವಹಿಸುತ್ತವೆ. ಆದರೆ ಇಂದು ಗ್ರಾಮ ಪಂಚಾಯಿತಿ ಕಚೇರಿ ಮೂಲ ಸೌಕರ್ಯಗಳಿಲ್ಲದೆ ನರಳುತ್ತಿದೆ. ಯಾವುದು ಆ ಗ್ರಾಮ ಪಂಚಾಯಿತಿ ಅಂತೀರಾ? ನೀವೇ ನೋಡಿ.
ಕೋಲಾರ ತಾಲೂಕಿನ ಜನಘಟ್ಟ ಗ್ರಾಮ ಪಂಚಾಯಿತಿ ಕಚೇರಿ ಶಿಥಿಲಗೊಂಡಿದ್ದು, ಅಗತ್ಯ ಮೂಲ ಸೌಕರ್ಯಗಳಾದ ಶೌಚಾಲಯವೂ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಲ್ಲ. ಯಾವ ಮಟ್ಟಿಗೆ ಗ್ರಾಮಗಳಿಗೆ ಮೂಲ ಸೌಕರ್ಯಗಳನ್ನು ಈ ಗ್ರಾಮ ಪಂಚಾಯಿತಿ ಒದಗಿಸುತ್ತದೆ ಎನ್ನುವ ಪ್ರಶ್ನೆ ಎದ್ದಿದೆ. ಶಿಥಿಲಗೊಂಡಿರುವ ಒಂದೇ ಕಟ್ಟಡದಲ್ಲಿ ಎರಡು ಅಂಗನವಾಡಿ ಕೇಂದ್ರ, ಒಂದು ಗ್ರಂಥಾಲಯ ಕೊಠಡಿ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ನಡೆಸಲಾಗುತ್ತಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಇದೇ ಕೊಠಡಿಯಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ ನಡೆಸಲಾಗುತ್ತಿದೆ. ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಿಸಲು ಸರ್ಕಾರದ ಜಮೀನು ಮಂಜೂರು ಮಾಡುವಂತೆ ಸದಸ್ಯರು ಹಲವು ಬಾರಿ ತಾಲೂಕು ಆಡಳಿತಾಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಲಪತಿ ಬೇಸರ ವ್ಯಕ್ತಪಡಿಸಿದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಕಟ್ಟಡದ ಸಮಸ್ಯೆ ಬಗ್ಗೆ ಮಾಹಿತಿ ನೀಡಲಾಗಿದೆ. ಶೌಚಾಲಯ ಇಲ್ಲದೆ ಮಹಿಳಾ ಸಿಬ್ಬಂದಿ ಸದಸ್ಯರು ಗ್ರಾಮದ ಮನೆಗಳ ಶೌಚಾಲಯಗಳನ್ನು ಬಳಸುತ್ತಿದ್ದಾರೆ. ಅಧ್ಯಕ್ಷ, ಉಪಾಧ್ಯಕ್ಷ, ಪಿಡಿಒ ಹಾಗೂ ಸಭೆ ನಡೆಸಲು ಪ್ರತ್ಯೇಕ ಕೊಠಡಿ ಇಲ್ಲ. ಗ್ರಾಮಗಳನ್ನು ಅಭಿವೃದ್ಧಿಪಡಿಸಬೇಕಾದ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಮೂಲ ಸೌಕರ್ಯಗಳಿಲ್ಲ. ಸದ್ಯ ಶಿಥಿಲಗೊಂಡಿರುವ ಕಟ್ಟಡ ಮತ್ತಷ್ಟು ಶಿಥಿಲಗೊಂಡ್ರೆ ಮುಂದೆ ಅರಳಿಕಟ್ಟೆ ಮರದ ಕೆಳಗೆ ಗ್ರಾಮ ಪಂಚಾಯಿತಿ ಕಚೇರಿ ನಡೆಸಬೇಕಾಗ್ತದೆ. ಜನಘಟ್ಟ ಗ್ರಾಮದ ಸಮೀಪ ಸರ್ಕಾರಿ ಗೋಮಾಳ ಜಮೀನಿದ್ದು ಐದು ಗುಂಟೆ ಜಮೀನು ಮಂಜೂರು ಮಾಡಿಸಿದ್ರೆ ಗ್ರಾಮ ಪಂಚಾಯಿತಿಯಿಂದ ನಾವೇ ಕಟ್ಟಡ ನಿರ್ಮಾಣ ಮಾಡಿಕೊಳ್ತೇವೆ ಅನ್ನೋದು ಗ್ರಾಮ ಪಂಚಾಯಿತಿಯ ಸದಸ್ಯರ ಮಾತು.
ಕೋಲಾರ ತಾಲೂಕು ಸುಗಟೂರು ಹೋಬಳಿ ಜನಘಟ್ಟ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿ ಕಟ್ಟಡ ಶಿಥಿಲವಾಗಿದ್ದು, ಬಹಳಷ್ಟು ಹಳೆಯದಾಗಿದ್ದು, ಮೂಲಭೂತ ಸೌಕರ್ಯಗಳ ಬಹಳ ಕೊರತೆ ಇದೆ. ಸೊ ಮೀಟಿಂಗ್ ಹಾಲ್ ಇಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಕೂರೋದಕ್ಕೆ ಸಪ್ರೇಟ್ ಕಟ್ಟಡ ಕೊಟ್ಟು ಕೋಣೆ ಇಲ್ಲ. ಇದ್ರ ಜೊತೆಗೆ ವಾಶ್ರೂಮ್ ಇಲ್ಲ, ಶೌಚಾಲಯ ಇಲ್ಲ. ಇಲ್ಲಿ ಬರುವಂತಹ ಸಿಬ್ಬಂದಿ ವರ್ಗದವರು ಇಲ್ಲಿ ಕೆಲಸ ಮಾಡದೆ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಈ ಕಾಲದಲ್ಲಿದೆ. ಹಂಗಾಗ್ಬಿಟ್ಟು ಬಹಳ ತೊಂದರೆ ಇದೆ. ಈ ಒಂದು ಮೂವತ್ತು ನಲವತ್ತು ಜಾಗದಲ್ಲಿ ಒಂದು ಅಂಗನವಾಡಿ, ಒಂದು ಗ್ರಂಥಾಲಯ, ಗ್ರಂಥಾಲಯ ಸರಿಯಾಗಿ ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ. ಹೀಗಾಗಿ ಸರ್ಕಾರಿ ಇನ್ನೂರ ಮೂವತ್ತೆಂಟು ಸರ್ಕಾರಿ ಗೋಮಾಳದಲ್ಲಿ ಹೊಸ ಕಟ್ಟಡ ಕಟ್ಟಲು ಜಾಗ ಕೊಡಿ ಅಂತಂದ್ಬಿಟ್ಟು ನಾವು ಐದು ವರ್ಷದಿಂದ ತಾಲೂಕು ಆಡಳಿತ ಆಡಳಿತ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದು, ರೆಗ್ಯುಲೇಷನ್ ಮಾಡಿ ನಾವು ಎರಡು ಮೂರು ಬಾರಿ ಪತ್ರ ಬರೆದಿದ್ದು, ನಾವು ಕೂಡ ನನ್ನ ವೈಯಕ್ತಿಕ ಲೆಟರ್ಡಲ್ಲಿ ನಾಲ್ಕೈದು ಬಾರಿ ಪತ್ರ ಬರೆದಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸಾರ್ವಜನಿಕರು ಎಲ್ಲ ತಹಶೀಲ್ದಾರ್ ಆಫೀಸ್ಗೆ ಅಲ್ದು ಅಲ್ದು ಸುಸ್ತಾಗಿದ್ದೀವಿ. ಹೊಸ ನಿವೇಶನ ಕಟ್ಟ ಪಂಚಾಯತಿ ಕಟ್ಟಡ ಕಟ್ಟಲು ನಿವೇಶನಕ್ಕೆ ಜಾಗಕ್ಕೆ ಅಲ್ದಲ್ದು ಸುಸ್ತಾಗಿದ್ದೀವಿ. ಸ ಸ್ಥಳೀಯ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಕೆಲಸ ನಮಗೆ ಆಗ್ತಾ ಇಲ್ಲ, ಜಮೀನು ಮಂಜೂರಾಗ್ತಾ ಇಲ್ಲ.
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. ಎಂಟು ಎಂಎಂ ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಗುಡಿಬಂಡೆ ಹೊರವಲಯದಲ್ಲಿರುವ ಅಮಾನಿ ಬೈರಸಾಗರ ಕೆರೆಯಲ್ಲಿ ಅಪರಿಚಿತ ಮಹಿಳೆಯೊಬ್ಬರ ಶವ ಪತ್ತೆಯಾಗಿದ್ದು, ಶವ ಹೊರತೆಗೆದುವ ಪೊಲೀಸರು ಶವದ ವಾರಸುದಾರರ ಪತ್ತೆಗಾಗಿ ತನಿಖೆ ಆರಂಭಿಸಿದ್ದಾರೆ.
ಗುಡಿಬಂಡೆ ತಾಲೂಕಿನ ಅಮಾನಿ ಬೈರಸಾಗರ ಕೆರೆಯಲ್ಲಿ ಸುಮಾರು ಐವತ್ತು ವರ್ಷ ವಯಸ್ಸಿನ ಅಪರಿಚಿತ ಮಹಿಳೆಯ ಶವ ಪತ್ತೆಯಾಗಿದೆ. ಕೆರೆಯಲ್ಲಿ ಶವ ತೇಲ್ತಿರೋದನ್ನು ಗಮನಿಸಿದ ಸ್ಥಳೀಯರು ತಕ್ಷಣ ಗುಡಿಬಂಡೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮಹಿಳೆಯ ಮೃತದೇಹವನ್ನು ಕೆರೆಯಿಂದ ಹೊರತೆಗೆದು ಮುಂದಿನ ತನಿಖೆಗೆ ಕ್ರಮ ಕೈಗೊಂಡಿದ್ದಾರೆ. ನಂತರ ಶವವನ್ನು ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದೆ. ಮೃತ ಮಹಿಳೆಯ ಗುರುತು ಇನ್ನೂ ಪತ್ತೆಯಾಗಿಲ್ಲ. ಈ ಸಂಬಂಧ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮಹಿಳೆಯ ಸಾವಿನ ಕಾರಣ ಹಾಗೂ ಗುರುತು ಪತ್ತೆ ಹಚ್ಚಲು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಮಹೇಶ್ ಗುಡಿಬಂಡೆ, Royals Kannada.
ಎಲ್ಲ ಸಮುದಾಯಗಳಿಗೆ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಚಿಂತಾಮಣಿಯಲ್ಲಿ ಒಂದೇ ಕಡೆ ಸಮುದಾಯಗಳ ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗಾಗಿ ಕಲಿಕಾ ಕೇಂದ್ರಗಳನ್ನು ಸ್ಥಾಪಿಸಲು ಜಮೀನು ನೀಡದಿರುವುದು ಸಂತೋಷದ ಸುದ್ದಿ ಎಂದು ಮುಸ್ಲಿಂ ಮುಖಂಡ ಶೇಖ್ ಸಾದಿಕ್ ರಜ್ವಿ ಹೇಳಿದರು.
ಚಿಂತಾಮಣಿ ನಗರದ ಹೊರವಲಯದ ರಜಾಕ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ನಲ್ಲಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರ ಪೈಕಿ ಮೂವತ್ತೊಂದರಲ್ಲಿ ಒಂದು ಎಕರೆ ಆರು ಗುಂಟೆ ಜಮೀನನ್ನು ಮುಸ್ಲಿಂ ಜನಾಂಗದವರಿಗೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಧ್ಯಯನ ಕಲಿಕಾ ಕೇಂದ್ರ ಕಟ್ಟಡ ನಿರ್ಮಾಣಕ್ಕಾಗಿ ಕಾಯ್ದಿರಿಸಲಾಗಿದೆ. ಜಿಲ್ಲಾಧಿಕಾರಿಗಳಿಂದ ಅಧಿಕೃತವಾಗಿ ಮಂಜೂರಾತಿ ಪತ್ರವನ್ನು ನೀಡಿದ್ದು, ಈ ಜಮೀನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರಿಗೆ ಗ್ರಾಂಟ್ ಮಾಡಿದ್ದು, ಮುಸ್ಲಿಂ ಜನಾಂಗಕ್ಕೆ ನೀಡಿದ್ದು, ಇವರಿಗೆ ಸಮುದಾಯದ ಪರವಾಗಿ ಕೃತಜ್ಞತೆಗಳು. ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲೂ ಸಹ ಮಾಡದೇ ಇರುವ ಕೆಲಸ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾಡಿದ್ದಾರೆ ಅಂದರು.
ಮಂತ್ರಿಗಳಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಒಂದು ಇಂಪಾರ್ಟೆಂಟ್ ಹೆಜ್ಜೆಯನ್ನು ಈ ತಾಲೂಕಲ್ಲಿ ತಗೊಳ್ಳಿದ್ದಾರೆ. ಸುಮಾರು ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ದೊಡ್ಡಹಳ್ಳಿ, ಈ ಚಿನ್ಸಂದ್ರ ಸಮೀಪ ದೊಡ್ಡಹಳ್ಳಿ ಅಂತಿದೆ, ಅಲ್ಲಿ ಒಂದು ಇಪ್ಪತ್ತು ಎಕರೆ ಜಮೀನಿನಲ್ಲಿ ಸುಮಾರು ಇಪ್ಪತ್ತು ಕಮ್ಯುನಿಟಿಯವರಿಗೆ ಸಮುದಾಯ ಕೆಲಸಕ್ಕೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಥವಾ ಸೆಂಟರ್ ಆಫ್ ಲರ್ನಿಂಗ್ ಅಂತ ಅಲ್ಲಿ ಸ್ಥಾಪನೆ ಮಾಡೋಕ್ಕೆ ಉದ್ದೇಶ ಇಟ್ಕೊಂಡು ನಮ್ಮ ಕಮ್ಯುನಿಟಿಗೂ ಕೂಡ ನಮ್ಮ ಸಮುದಾಯಕ್ಕೂ ಕೂಡ ನಮ್ಮ ಪಾಪ್ಯುಲೇಷನ್ ಪರ್ಸೆಂಟೇಜ್ ಮೇಲೆ ಒಂದು ಎಕರೆ ಒಂಬತ್ತು ಕುಂಟೆ ಜಮೀನನ್ನು ನಮ್ಮ ಕಮ್ಯುನಿಟಿಗೆ ಕೊಟ್ಟಿದ್ದಾರೆ. ಒಂದು ಎಕರೆ ಒಂಬತ್ತು ಕುಂಟೆ ಮತ್ತು ನಾಲ್ಕು ಸೆಂಟ್ ಏನೋ ಬರ್ತಾ ಬರುತ್ತೆ ಅದು. ಅದು ಅದ್ರ ಬಗ್ಗೆ ಅವ್ರಿಗೆ ಕೃತಜ್ಞತೆಗಳು ಹೇಳೋಕ್ಕೆ ನಾವು ಇಲ್ಲಿ ಎಲ್ಲ ಸೇರಿದ್ವಿ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಆರ್ಟಿಒ ಮಾಡದ ಕೆಲಸವನ್ನು chickaballapur ದ ಸಂಚಾರಿ ಪೊಲೀಸರು ಮಾಡಿದ್ರು. ಶಾಲಾ ಬಸ್ಗಳ ದಾಖಲೆ ಪರಿಶೀಲಿಸಿದ ಸಂಚಾರಿ ಪೊಲೀಸರು. ಪ್ರತಿಷ್ಠಿತ ಶಾಲೆಗಳ ಬಸ್ಗಳಿಗೆ ದಾಖಲೆಗಳಿಲ್ಲದ ಆರೋಪದ ಹಿನ್ನೆಲೆ ಪರಿಶೀಲನೆ. ರಸ್ತೆ ಸುರಕ್ಷತಾ ನಿಯಮ ತಪ್ಪದೇ ಪಾಲಿಸಬೇಕು, ಎಲ್ಲಕ್ಕಿಂತ ಜೀವ ಮುಖ್ಯ ಎಂದ ನ್ಯಾಯಾಧೀಶ ಆರ್ ಶಕುಂತಲಾ. ಚಿಂತಾಮಣಿಯಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ, ಅಪಘಾತ ರಹಿತ ಸಮಾಜ ಮಾಡುವ ಸಂಕಲ್ಪ ಮಾಡಲು ನ್ಯಾಯಾಧೀಶರ ಕರೆ. ಮೂಲ ಸೌಕರ್ಯಗಳಿಲ್ಲದೆ ನರಳುತ್ತಿರುವ ಗ್ರಾಮ ಪಂಚಾಯಿತಿ ಕಟ್ಟಡ, ಮೂರು ದಶಕಗಳಿಂದ ಕಟ್ಟಡ ಇಲ್ಲದೆ ಸೊರಗುತ್ತಿರುವ ಗ್ರಾಮ ಪಂಚಾಯಿತಿ. ಕೋಲಾರ ಜಿಲ್ಲೆಯಲ್ಲೊಂದು ಮೂಲ ಸೌಕರ್ಯಗಳಿಲ್ಲದ ಗ್ರಾಮ ಪಂಚಾಯಿತಿಗಳು ಕೇಳೋರು ಯಾರು?
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.